ನಮಸ್ಕಾರ ಎಲ್ಲರಿಗೂ, ನಾನು Shanthala Santosh, Shanthala the psychologist. ಈ ಒಂದು ಚಾನೆಲ್ ಮೂಲಕ ಹಲವಾರು ಮಾನಸಿಕ ನೆಮ್ಮದಿ ಮೇಲೆ ಪ್ರಭಾವ ಬೀರುವ ಪ್ರಮುಖ ಅಂಶಗಳನ್ನ ಶೇರ್ ಮಾಡ್ತಾ ಇರ್ತೀನಿ. ಈ ದಿನ ನಾನು ಆತಂಕದ ಅಸ್ವಸ್ಥತೆಗಳು ಅಂದ್ರೆ ಆತಂಕ ಅಂದ್ರೆ ಹೇಗಿರುತ್ತೆ, ಯಾಕೆ ಇದು ಬರುತ್ತೆ, ಆಮೇಲೆ ಇದನ್ನ ಹೋಗಲಾಡಿಸಲು ಯಾವೆಲ್ಲ ಕ್ರಮಗಳನ್ನ ನಾವು ಕೈಗೊಳ್ಳಬಹುದು ಅನ್ನೋದನ್ನ ಕೆಲವು ಅಂಶಗಳನ್ನ ಈ ವಿಡಿಯೋ ಮೂಲಕ ಶೇರ್ ಮಾಡ್ತಾ ಇದ್ದೀನಿ. ನಿಮ್ಗೆಲ್ಲರಿಗೂ ಸಹ ಗೊತ್ತು, ಈಗ ಮಕ್ಕಳಿಂದ ಹಿಡಿದು ದೊಡ್ಡವರವರೆಗೂ ಸಹ ಹಲವಾರು ಜನರು ಆತಂಕದ ಒಂದು ಅಸ್ವಸ್ಥತೆಗಳನ್ನ, ಅನಾರೋಗ್ಯವನ್ನ ಅನುಭವಿಸ್ತಾ ಇದ್ದಾರೆ. ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನ್ ಪ್ರಕಾರ ಹಲವಾರು ಅಂದ್ರೆ ಮಿಲಿಯನ್ಸ್ ಅಲ್ಲಿ ಇದ್ದಾರೆ ಜನರು ಈ ಒಂದು ಆಂಗ್ಸೈಟಿಯನ್ನ, ಈ ಒಂದು ಆಂಗ್ಸೈಟಿಯ ಒಂದು ಬೇರೆ ಬೇರೆ ರೂಪಗಳನ್ನ ಅನುಭವಿಸ್ತಾ ಇದ್ದಾರೆ. ಮಾನಸಿಕ ಆರೋಗ್ಯದಲ್ಲಿ ಕೆಲವು ಏರುಪೇರುಗಳನ್ನ ಕಂಡಾಗ ಕೆಲವರಿಗೆ ಗೊತ್ತಾಗುತ್ತೆ, ನಮಗೆ ಯಾವುದೋ ಒಂದು ಅಂಶ ನಮ್ಮ ಒಂದು ಜೀವನ ಶೈಲಿಯಲ್ಲಿ, ಆರೋಗ್ಯದಲ್ಲಿ ಪ್ರಭಾವವನ್ನ ಬೀರ್ತಾ ಇದೆ. ನಾವು ಬೇರೆಯವರ ಒಂದು ಸಹಾಯವನ್ನ ಪಡೆದುಕೊಳ್ಬಹುದು, ಥೆರಪಿಸ್ಟ್ಗಳಿರಬಹುದು, ಆಮೇಲೆ ವೈದ್ಯರನ್ನ ನಾವು ಸಂಪರ್ಕ ಮಾಡ್ಬೇಕು ಅಂತ ಹಲವಾರು ಜನರಿಗೆ ಗೊತ್ತಾಗುತ್ತೆ, ಕೆಲವರಿಗೆ ಗೊತ್ತೇ ಆಗಲ್ಲ. ಏನಿದು Anxiety ಅಂತ ನೀವು ಕೇಳಿದ್ರೆ, ಇದೊಂದು ಮಾನಸಿಕ ಅನಾರೋಗ್ಯ, ಅಸ್ವಸ್ಥತೆ ಅಂತ ಹೇಳ್ಬೋದು. ಇದಕ್ಕೆ ಕಾರಣಗಳು ಇದೊಂದು ಜೈವಿಕ ಅಂದ್ರೆ ಅನುವಂಶಿಕವಾಗಿನೂ ಇರಬಹುದು, ನಿಮ್ಮ ಒಂದು ದೇಹದ ಹಲವಾರು ಕ್ರಿಯೆಗಳಿಂದನೂ ಸಹ ಇದು ಬರಬಹುದು. ಯಾಕೆ ವ್ಯಕ್ತಿಗಳು ಆತಂಕಕ್ಕೆ ಗುರಿ ಆಗ್ತಾರೆ ಅಂತ ನೀವು ಕೇಳಿದ್ರೆ, ಇದಕ್ಕೆ ಸಾಮಾಜಿಕವಾದ ಮತ್ತು ಕೌಟುಂಬಿಕ ಆಮೇಲೆ ಜೈವಿಕ ಕಾರಣಗಳನ್ನು ಇದೆ. ಈ ಎಲ್ಲ ಸಂಕೀರ್ಣವಾದ ಒಂದು ಪರಿಸ್ಥಿತಿಯಲ್ಲಿ ವ್ಯಕ್ತಿಗಳು ಇದ್ದಾಗ ಇದರಿಂದ ಆತಂಕಕ್ಕೆ ಒಳಗಾಗ್ತಾರೆ. ಇದರಲ್ಲಿ ಹಲವಾರು ವಿಧದ ಆತಂಕಗಳನ್ನು ಸಹ ನಾವು ನೋಡ್ತೀವಿ, ಟೈಪ್ಸ್ ಆಫ್ ಆಂಗ್ಸೈಟಿಯನ್ನ ನಾವು ನೋಡ್ತೀವಿ. ಸೊ ಇದನ್ನ ಕಂಡು ಹಿಡಿಯೋದು ಹೇಗೆ, ಆತಂಕಕ್ಕೆ ನಾವು ಗುರಿ ಆಗ್ತಾ ಇದ್ದೀವಿ, ಇದರಿಂದ ನಮ್ಮ ಒಂದು ಜೀವನದಲ್ಲಿನೂ ಸಹ ನಾವು ಸರಿಯಾಗಿ ಯಾವುದೇ ಒಂದು ಚಟುವಟಿಕೆಗಳನ್ನ ಮಾಡ್ತಾ ಇಲ್ಲ, ಇದನ್ನ ಹೇಗೆ ನಾವು ಕಂಡು ಹಿಡಿಯೋದು ಅಂತ ನೀವು ಕೇಳಿದ್ರೆ, ಮೊದಲು ನಮ್ಮ ಒಂದು ಮನಸ್ಸಿನಲ್ಲಿ ತಳಮಳ, ಕಿರಿಕಿರಿ ಜಾಸ್ತಿ ಆಗುತ್ತೆ ಯಾವಾಗ್ಲೂ ಸಹ. ಈ ಒಂದು ಯಾವುದೇ ಒಂದು ಕೆಲಸವನ್ನ ಮಾಡಲು ಹಿಂಜರಿಕೆ ಇರುತ್ತೆ. ಆಮೇಲೆ ಯಾವುದೇ ಒಂದು ಕೆಲಸ, ಹೊಸ ಕೆಲಸಕ್ಕೆ ನಾವು ಕೈ ಹಾಕೋದಕ್ಕೆ ನಮ್ಮ ಮೇಲೇನೆ ನಮಗೆ ಏನು ನಂಬಿಕೆ ಇರುವುದಿಲ್ಲ, ಬೇರೆ ಜನರ ಮೇಲೂ ಸಹ ನಂಬಿಕೆ ಕಡಿಮೆ ಆಗಿರುತ್ತೆ. ಆಮೇಲೆ ಭಯನೂ ಸಹ ಜಾಸ್ತಿ ಆಗ್ತಾ ಇರುತ್ತೆ. ಯಾವುದೇ ಒಂದು ಕೆಲಸ ಮಾಡಲು ಇರಬಹುದು, ಬೇರೆ ಮನೆಯಿಂದ ಹೊರಗಡೆ ಹೋಗೋದಿರಬಹುದು, ಹೊಸ ಕೆಲಸಕ್ಕೆ ಕೈ ಹಾಕೋದಿರಬಹುದು, ಹೀಗೆ ಎಲ್ಲದಕ್ಕೂ ಸಹ ಒಂದು ಭಯ ಮೊದಲಾಗಿರುತ್ತೆ ನಮ್ಮಲ್ಲಿ. ಆಮೇಲೆ ಈ ಒಂದು ಆತಂಕದಲ್ಲಿನೂ ಸಹ ಬೇರೆ ಬೇರೆ ವಿಧವಾದ ಒಂದು ಆತಂಕಗಳನ್ನ ನಾವು ನೋಡ್ತೀವಿ. ಯಾಕೆ ಅಂದ್ರೆ ಕೆಲವು ಸರಿ ಮಕ್ಕಳಿಂದ ಹಿಡಿದು ದೊಡ್ಡವರವರೆಗೂ ಸಹ ಬೇರೆ ಬೇರೆ ಲೆವೆಲ್ ಅಲ್ಲಿ ಆತಂಕವನ್ನ ಅಂದ್ರೆ ಈ ಒಂದು ಅಸ್ವಸ್ಥತೆಯನ್ನ ನಾವು ನೋಡಬಹುದಾಗಿದೆ. ಸೊ ಇದರಲ್ಲಿ ಹಲವಾರು ವಿಧಗಳಿದ್ರೂ ಸಹ ಮೊದಲು ನಾವು ನಮಗೆ ನಾವೇ ಗೊತ್ತು ಮಾಡ್ಕೊಳ್ಳೋದಕ್ಕೆ, ನಾವು ಯಾವ್ದಾದ್ರು ಒಂದು ಆತಂಕಕ್ಕೆ ಗುರಿ ಆಗ್ತಾ ಇದೀವ, ಕೆಲವು ಅಂಶಗಳನ್ನ ಗಮನಿಸಬೇಕಾಗತ್ತೆ. ಜೀವನದಲ್ಲಿ ಸ್ವಲ್ಪ ನಿರಾಸಕ್ತಿ ಜಾಸ್ತಿ ಆಗಿರುತ್ತೆ, ಯಾವುದೇ ಕೆಲಸದಲ್ಲಿ ಆಸಕ್ತಿ ಇರೋದಿಲ್ಲ, ಆಮೇಲೆ ಭಯ ಜಾಸ್ತಿ ಆಗ್ತಾ ಇರುತ್ತೆ, ಆಮೇಲೆ ಎಲ್ಲಿ ನಮ್ಮ ಪ್ರಾಣ ಹೋಗುತ್ತೋ ಅನ್ನೋ ಒಂದು ಆಲೋಚನೆನೂ ಸಹ ಬರ್ತಾ ಇರುತ್ತೆ ಆವಾಗವಾಗ. ಆಮೇಲೆ ಯಾರ ಮೇಲೂ ಸಹ ನಂಬಿಕೆ ಇರೋದಿಲ್ಲ. ಆಮೇಲೆ ಕೆಲವೊಂದು ಸರಿ ದೈಹಿಕವಾಗಿನೂ ಸಹ ಅನಾರೋಗ್ಯಗಳು ಇದ್ದಾಗ, ಅಂದ್ರೆ ಯಾವ್ದಾದ್ರು ನಮ್ಗೆ ಹೃದಯ ಸಂಬಂಧಿತ ಕಾಯಿಲೆ ಇದ್ದಾಗ, ಬೇರೆ ಬೇರೆ ತರದ ಕಾಯಿಲೆಗಳು ಬಂದಾಗ ಅದರಿಂದನೂ ಸಹ ಆತಂಕ ಜಾಸ್ತಿ ಆಗಿರುತ್ತೆ. ನಮಗೆ ಈ ಕಾಯಿಲೆ ಇದೆ, ಬೇರೆಯವ್ರ ತರ ನಾವಿಲ್ಲ, ಈ ತರದ ಆಲೋಚನೆಯಲ್ಲಿನೂ ಸಹ ಈ ಒಂದು ಡಿಸಾರ್ಡರ್, anxiety disorder ಜಾಸ್ತಿ ಆಗ್ತಾ ಇರುತ್ತೆ. ಈ ಒಂದು ಆತಂಕ ಜಾಸ್ತಿ ಆದಾಗ ನಮಗೆ ತಲೆನೋವು ಬರೋದು, ಆಮೇಲೆ ಕೈಕಾಲೆಲ್ಲ ನಡುಗೋದು, ಏನೋ ಆಗ್ಬಿಡುತ್ತೆ ಇವಾಗ ನಮಗೆ ಅನ್ಸೋದು, ದೈಹಿಕವಾಗಿ ಶಕ್ತಿನೇ ಇಲ್ಲದೆ ಇರೋದು, ಆಮೇಲೆ ತುಂಬಾ ಬೇಸರ ಆಗಿ ಅಳು ಬರೋದು, ಆಮೇಲೆ ಎಲ್ಲರ ಮೇಲೂ ಸಹ ಒಂದು ಬೇಜಾರಿನ ಭಾವ, ಇವರಿಂದನೇ ನಮ್ಗೀಗ ಆಗಿರೋದು ಅನ್ನುವ ಒಂದು ಭಾವನೆನೂ ಸಹ ಜಾಸ್ತಿ ಆಗೋದು, ಇವೆಲ್ಲವನ್ನು ಸಹ ನಮಗೆ ಗೊತ್ತಾಗುತ್ತೆ. ನಮಗೆ ಆತಂಕಕ್ಕೆ ನಾವು ಗುರಿಯಾಗಿದ್ದೀವಿ ಅನ್ನೋದನ್ನ ಈ ಅಂಶಗಳು ತಿಳಿ ಹೇಳುತ್ತೆ. ಸೊ ಈಗ ಇತ್ತೀಚಿನ ದಿನಗಳಲ್ಲಿ ಮಕ್ಕಳಿಂದ ಹಿಡಿದು ದೊಡ್ಡವರವರೆಗೂ ಸಹ ಕೆಲವು ಪರಿಸ್ಥಿತಿಗಳಲ್ಲಿ ಹಲವಾರು ಸರಿ ಅವರು ಆತಂಕಕ್ಕೆ ಈಡಾಗ್ತಾರೆ. ಆಮೇಲೆ ಈ ಒಂದು ಅಸ್ವಸ್ಥತೆಯನ್ನ ಬಹಳ ದಿನ ಅಥವಾ ತಿಂಗಳುಗಳವರೆಗೆ ಯಾರಿಗೂ ಹೇಳದೆ ಹಾಗೆ ಇದ್ದಾಗ ಇದರಿಂದ ದೈಹಿಕ ಮತ್ತು ಮಾನಸಿಕ ಸಮಸ್ಯೆಗಳು ಬಂದೇ ಬರುತ್ತೆ. ಆದ್ದರಿಂದ ಯಾವುದಾದರೂ ಒಂದು ಈ ರೀತಿಯ ಒಂದು ಅಂಶಗಳು ನಿಮ್ಮ ಜೀವನದಲ್ಲಿ ಕಂಡು ಬಂದಾಗ ಇವುಗಳಿಗೆ ಇದರಿಂದ ದೂರ ಇರಲು ಬೇರೆಯವರ ಸಹಾಯವನ್ನ ಪಡೆದುಕೊಳ್ಳಲೇಬೇಕು. ಮೊದಲು ನಿಮ್ಮ ಕುಟುಂಬದವರ ಜೊತೆ ಹೇಳಿಕೊಳ್ಳಿ, ಏನ್ ಆಗ್ತಾ ಇದೆ, ನಿಮಗೆ ದೇಹದಲ್ಲಿ ಏನಾದ್ರೂ ಆರೋಗ್ಯದಲ್ಲಿ ವ್ಯತ್ಯಾಸ ಆಗ್ತಾ ಇದೆಯಾ, ಮಾನಸಿಕವಾಗಿ ನಿಮ್ಮ ಆಲೋಚನೆಗಳು ಹೇಗಿದೆ, ಇವೆಲ್ಲವನ್ನು ಸಹ ಕುಟುಂಬದಲ್ಲಿ ಹೇಳ್ಕೊಳ್ಬೇಕಾಗತ್ತೆ. ಇಲ್ಲ ನಮ್ಗೆ ಹೇಳ್ಕೊಳಕ್ ಆಗ್ತಾ ಇಲ್ಲ ಅಂದ್ರೆ ಬೇರೆಯವರ ಒಂದು ಸಹಾಯವನ್ನ ತೆಗೆದುಕೊಳ್ಳಿ. ಇದಕ್ಕೋಸ್ಕರನೇ ಪ್ರೊಫೆಷನಲ್ಸ್ ಥೆರಪಿಸ್ಟ್ಗಳು ಇದ್ದಾರೆ. ಅಂದ್ರೆ ಈ ಒಂದು ಆತಂಕವನ್ನ ಹೇಗೆ ನಿಭಾಯಿಸೋದು, ಇದರಿಂದ ಹೇಗೆ ಹೊರಗ್ ಬರೋದು, ಇವುಗಳಿಗೆ ಹಲವಾರು ವಿಧದ ಸ್ಕಿಲ್ಸ್ ಅನ್ನ ನಮಗೆ ಹೇಳ್ಕೊಟ್ಟು ಹೇಗೆ ನಿಭಾಯಿಸೋದು ಆತಂಕವನ್ನ ಮತ್ತು ನಮ್ಮ ಜೀವನವನ್ನ ಸರಿಯಾಗಿ ಹೇಗೆ ನಿರ್ವಹಣೆ ಮಾಡಬಹುದು ಅನ್ನೋದನ್ನ ಹಲವಾರು ವಿಧಾನದಲ್ಲಿ ನಮಗೆ ಹೇಳ್ಕೊಡ್ತಾರೆ. ಸೊ ಈ ಒಂದು ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡವರವರೆಗೂ ಸಹ ಆತಂಕಕ್ಕೆ ಈಡಾಗುವ ಹಲವಾರು ಸನ್ನಿವೇಶಗಳು ನಡೀತಾ ಇರುತ್ತೆ. ಈ ಒಂದು ಆತಂಕಕ್ಕೆ ಈಡಾದಾಗ ಹಲವಾರು ದಿನಗಳವರೆಗೆ ಹಾಗೆ ಇದ್ರೆ ಏನಾಗತ್ತೆ ಅಂತ ಹೇಳಿದ್ರೆ, ಯಾವುದೇ ಒಂದು ಅಂದ್ರೆ ಮನೆಯಲ್ಲಿ ಕುಟುಂಬದವರ ಜೊತೆ ಆಗ್ಲಿ, ಆಮೇಲೆ ಸಮಾಜದ ಜೊತೆ ಆಗ್ಲಿ ಬೆರೆಯುವುದು, ಮಾತುಕತೆ ಆಡೋದು, ಆಮೇಲೆ ಕೆಲಸಗಳನ್ನ ಸರಿಯಾಗಿ ಮಾಡೋದು, ಇವೆಲ್ಲವುಗಳನ್ನ ಅವರು ಕಳೆದುಕೊಳ್ತಾರೆ. ಬೇರೆಯವರ ಜೊತೆಗೆ ಮಾತನಾಡಕ್ಕೂ ಸಹ ಇಷ್ಟ ಇರೋದಿಲ್ಲ. ವ್ಯಕ್ತಿಗಳಲ್ಲಿ ಆತಂಕ ಜಾಸ್ತಿ ಆದಾಗ ಬೇರೆಯವರ ಜೊತೆ ಮಾತುಗಳು ಕಡಿಮೆ ಆಗುತ್ತೆ. ಆಮೇಲೆ ಕೆಲಸನೂ ಸಹ ಸರಿಯಾಗಿ ಮಾಡೋದಿಲ್ಲ. ಆಮೇಲೆ ಅವರ ಪ್ರತಿನಿತ್ಯದ ಚಟುವಟಿಕೆಗಳಲ್ಲಿ ಯಾವಾಗ್ಲೂ ಸಹ ನಿರಾಸಕ್ತಿ, ಜೀವನದಲ್ಲಿ ಏನ್ ಮಾಡ್ಬೇಕು ಅನ್ನುವ ಆಲೋಚನೆಯನ್ನು ಸಹ ಅವ್ರು ಮಾಡೋದಿಲ್ಲ. ಏನ್ ಮಾಡೋದಕ್ಕೂ ಸಹ ಭಯ ಇರುತ್ತೆ. ನಾನ್ ಮಾಡಿದ್ರೇನು ಸಹ ಸರಿ ಇರಲ್ಲ, ಮಾಡ್ಲಿಲ್ಲ ಅಂದ್ರೂ ಸಹ ಎಲ್ಲ ಹೀಗೆ ಇರುತ್ತೆ ಅನ್ನುವ ಒಂದು ನಿರಾಶಾಭಾವ ಇರುತ್ತೆ ಅಂತಹ ವ್ಯಕ್ತಿಗಳಲ್ಲಿ. ಆಮೇಲೆ ಎಲ್ಲಿ ಯಾವ ಸಂದರ್ಭದಲ್ಲಿ ನನ್ನ ಜೀವ ಹೋಗುತ್ತೋ ಏನೋ ಈ ತರದ ಪ್ಯಾನಿಕ್ ಅಟ್ಯಾಕ್ಗಳಿಗೂ ಸಹ ಕೆಲವೊಂದು ಸರಿ ಗುರಿ ಆಗ್ತಾ ಇರ್ತಾರೆ. ಆತಂಕವನ್ನ ಹಲವಾರು ದಿನಗಳವರೆಗೆ, ತಿಂಗಳುಗಳವರೆಗೆ ಹಾಗೇ ಇದ್ದರೆ ಮಕ್ಕಳಿಂದ ದೊಡ್ಡವರಲ್ಲಿ ಹಲವಾರು ದೈಹಿಕ ಮತ್ತು ಮಾನಸಿಕ ಸಮಸ್ಯೆಗಳು ಬರುತ್ತೆ. ಬೇರೆ ವ್ಯಕ್ತಿಗಳ ಹಾಗೆ ಸಹಜವಾದ ಒಂದು ಜೀವನ ಶೈಲಿ, ಚಟುವಟಿಕೆಗಳು ಹೀಗೆ ಇರುವುದೇ ಇಲ್ಲ ಅವರ ಜೀವನದಲ್ಲಿ. ಆದ್ದರಿಂದ ಈ ತರದ ಯಾವುದೇ ಒಂದು ಅಂಶಗಳನ್ನ ಗಮನಿಸಿದಾಗ ಇವುಗಳಿಂದ ದೂರ ಬರಲು, ಆಮೇಲೆ ಮಾನಸಿಕ ನೆಮ್ಮದಿ ಮತ್ತು ಆರೋಗ್ಯದ ಕಡೆಗೂ ಸಹ ನಾವು ಗಮನ ಹರಿಸುತ್ತಾ ಬೇರೆಯವರ ಒಂದು ಸಹಾಯವನ್ನ ತೆಗೆದುಕೊಳ್ಬೇಕಾಗತ್ತೆ. ಇದಕ್ಕೋಸ್ಕರನೇ ಸಹ ಹಲವಾರು ಟಾಕ್ ಥೆರಪೀಸ್ ಇದೆ. ಕಾಗ್ನಿಟಿವ್ ಬಿಹೇವಿಯರಲ್ ಥೆರಪಿ ಅಂತ ನಾನು ಮುಂಚೆನೆ ಹಲವಾರು ವಿಡಿಯೋಗಳಲ್ಲಿ ಹೇಳಿದ್ದೆ. ಅದರ ಮೂಲಕನೂ ಸಹ ಇವುಗಳನ್ನ, ಈ ಒಂದು ಆತಂಕವನ್ನ ಬದಿಗಿಡಬಹುದು. ಇದರ ಜೊತೆಗೆ ಲೈಫ್ ಸ್ಕಿಲ್ಸ್ ಇರಬಹುದು, ಆಮೇಲೆ ರಿಲ್ಯಾಕ್ಸೇಷನ್ ಟೆಕ್ನಿಕ್ಸ್ ಇರಬಹುದು, ಆಮೇಲೆ ಸೆಲ್ಫ್ ಕೇರ್ ಈ ಒಂದು ಟೆಕ್ನಿಕ್ಸ್ ಇರಬಹುದು. ಇವೆಲ್ಲದರ ಜೊತೆಗೆ ಈ ಒಂದು ಪ್ರೊಫೆಷನಲ್ಸ್ ಅವರ ಸಹಾಯದಿಂದ, ಅಂದ್ರೆ ಈ ಒಂದು ಆಂಗ್ಸೈಟಿಗೆ ಹೇಗೆ ನಾವು ನಿಭಾಯಿಸ್ಕೊಂಡು ಹೋಗ್ಬೇಕು ಅನ್ನೋದನ್ನ ಸರಿಯಾದ ಒಂದು ಮಾರ್ಗದರ್ಶನದ ಮೂಲಕ ಇವೆಲ್ಲವುಗಳನ್ನ ಸರಿಯಾಗಿ ನಿಭಾಯಿಸ್ಕೊಂಡು ಹೋಗ್ಬಹುದು. ಇದನ್ನ ಬಿಟ್ಟು ಹಲವಾರು ದಿನಗಳವರೆಗೆ, ತಿಂಗಳುಗಳವರೆಗೆ ನಿಮ್ಮ ಒಂದು ಮಾನಸಿಕ ನೆಮ್ಮದಿಯ ಕಡೆಗೆ ನೀವು ಗಮನ ಹರಿಸದಿದ್ದರೆ ಇವು ನಿಮ್ಮ ಜೀವನದಲ್ಲಿ ಪ್ರಭಾವ ಬೀರುತ್ತದೆ. ಹಲವಾರು ಮಕ್ಕಳು ಯಾವುದಾದ್ರೂ ಒಂದು ವಿಷಯ ಇರಬಹುದು ಅಥವಾ ಸನ್ನಿವೇಶದಿಂದ ಈ ಒಂದು ಆಂಗ್ಸೈಟಿಗೆ ಗುರಿಯಾಗಿರ್ತಾರೆ. ಇದರಿಂದ ಕಲಿಕೆಯಲ್ಲಿನೂ ಸಹ ನಿರಾಸಕ್ತಿ ಇರುತ್ತೆ. ಆಮೇಲೆ ಮಕ್ಕಳು ಕುಟುಂಬದ ಜೊತೆ ಬೆರೀತಿರಲ್ಲ, ಬೇರೆಯವ್ರ ಜೊತೆಗೆ ಮಾತನಾಡ್ತಾ ಇರಲ್ಲ. ಆಮೇಲೆ ಅವರಿಗೆ ತುಂಬಾ ಭಯ ಆಗಿ ಹಲವಾರು ಸರಿ ಅವರ ವರ್ತನೆ ಬೇರೆಯವ್ರಿಗೆ ಇಡಿಸಲ್ಲ ಅಂತ ಹೇಳಿ ಸಮಾಜದ ಜೊತೆ ಬೆರೆಯೋದಿರಬಹುದು, ಕುಟುಂಬದ ಜೊತೆ ಬೆರೆಯೋದಿರಬಹುದು, ಇದರಿಂದ ದೂರ ಉಳಿತಾರೆ. ಇಂತಹ ಹಲವಾರು ಪ್ರಕರಣಗಳು ಇತ್ತೀಚಿನ ದಿನಗಳಲ್ಲಿ ಜಾಸ್ತಿ ಆಗ್ತಾ ಇದೆ. ಸೊ ಅದಕ್ಕೋಸ್ಕರ ಈ ಒಂದು anxiety disorder ಅನ್ನ ನೀವು ಅಂದ್ರೆ ಈ ಒಂದು ಕೆಲವು ಅಂಶಗಳ ಮೂಲಕ ನಾವು ಪತ್ತೆ ಹಚ್ಚಬಹುದು. ಮಕ್ಕಳಿಂದ ಹಿಡಿದು ದೊಡ್ಡವರಲ್ಲಿ ಈ ಅಂಶಗಳನ್ನ ನೀವು ನೋಡಿದಾಗ ಖಂಡಿತವಾಗ್ಲೂ ಸಹ ಬೇರೆಯವರ ಒಂದು ಸಹಾಯ ಪಡೆದುಕೊಳ್ಳಿ. ಇದರಿಂದ ನಿಮ್ಮ ಜೀವನದಲ್ಲಿ ಈ ಒಂದು ಆತಂಕವನ್ನ ಹೇಗೆ ನಿಭಾಯಿಸೋದು, ಹೇಗೆ ಹೊರಗೆ ಬರೋದು ಅನ್ನೋದನ್ನ ನೀವು ತಿಳಿದುಕೊಳ್ಳಬಹುದು. ಈ ಒಂದು ಟಾಕ್ ಥೆರಪಿ ಮೂಲಕ ಈ ಒಂದು ಆತಂಕವನ್ನ ಹೇಗೆ ನಿಭಾಯಿಸೋದು ಇದನ್ನು ಸಹ ನಾವು ನೋಡ್ಬೋದು. ಇದರ ಜೊತೆಗೆ ನಿಮ್ಮ ಒಂದು ಆರೋಗ್ಯಪೂರ್ಣ ಜೀವನ ಶೈಲಿ ಮತ್ತು ನೀವು ಯಾವುದಾದ್ರೂ ಮಾದಕ ವಸ್ತುಗಳನ್ನ ತೆಗೆದುಕೊಳ್ತಿದ್ರೆ ಅದನ್ನ ನಿಧಾನವಾಗಿ ಬಿಡಬೇಕಾಗತ್ತೆ. ಆಮೇಲೆ ಆಲ್ಕೋಹಾಲ್ ಸೇವನೆಯನ್ನು ಸಹ ಕಡಿಮೆ ಮಾಡುತ್ತಾ ಅದನ್ನು ಸಹ ನೀವು ಬಿಡಬೇಕಾಗತ್ತೆ. ಈ ಒಂದು ಜೀವನ ಶೈಲಿ ಹೇಗಿದೆ, ಆರೋಗ್ಯಪೂರ್ಣವಾಗಿದೆಯಾ ಅನ್ನೋದನ್ನು ಸಹ ತುಂಬಾ ಪ್ರಮುಖವಾದ ಪಾತ್ರ ಈ ಒಂದು ಆತಂಕದ ಅಸ್ವಸ್ಥತೆಯಲ್ಲಿ ಕಂಡುಬರುತ್ತೆ. ಸೊ ನಿಮ್ಮ ಒಂದು ಜೀವನ ಶೈಲಿ, ಆರೋಗ್ಯ ಮತ್ತು ನಿಮ್ಮ ಒಂದು ಆಹಾರ ಇರಬಹುದು, ಚಟುವಟಿಕೆಗಳು ಇವೆಲ್ಲವನ್ನು ಸಹ ಆರೋಗ್ಯಪೂರ್ಣವಾಗಿ ಇದ್ದಲ್ಲಿ ನಿಮ್ಮ ಒಂದು ಜೀವನದಲ್ಲಿ ಆತಂಕನೂ ಸಹ ಹೇಗೆ ನಿಭಾಯಿಸೋದು ಅನ್ನೋದನ್ನ ನೀವು ಕಲ್ತುಕೊಳ್ತೀರಿ ಮತ್ತು ಸಕಾರಾತ್ಮಕ ಬೆಳವಣಿಗೆ ಈ ಒಂದು ಆತಂಕದಿಂದ ಹೊರಗೆ ಬರೋಕ್ಕೂ ಸಹ ಇದು ಸಹಕಾರಿಯಾಗತ್ತೆ. Anxiety disorder ಬಗ್ಗೆ ಕೆಲವು ಪ್ರಮುಖ ಅಂಶಗಳನ್ನ ಈ ಒಂದು ವಿಡಿಯೋ ಮೂಲಕ ನಿಮ್ ಜೊತೆ ಶೇರ್ ಮಾಡಿದ್ದೀನಿ. ಈ ವಿಷಯ ಉಪಯುಕ್ತ ಅನ್ಸಿದ್ರೆ ನೀವು ಬೇರೆಯವ್ರ ಜೊತೆ ಶೇರ್ ಮಾಡಿ. ನಿಮಗೆ ಏನಾದ್ರೂ ಅನಿಸಿಕೆಗಳು ಇದ್ರೆ ಕಮೆಂಟ್ ಮೂಲಕ ತಿಳಿಸಿ. ಮತ್ತೆ ಮುಂದಿನ ಸತಿ ಒಂದು ಒಳ್ಳೆಯ ವಿಷಯದ ಜೊತೆ ನಿಮ್ ಮುಂದೆ ಇರ್ತೀನಿ. ಅಲ್ಲಿವರೆಗೂ ನಮಸ್ಕಾರಗಳು.